ಒಂದು ಒಂದು ವಾರ ನಾನು ಆಪ್ರೇಟ್ ಮಾಡೋ ಟೈಮಲ್ಲಿ ಎರಡು ಸರಿ ಉಂಡಿನ ಒಡೆದು ಪಬ್ಲಿಕ್ನಲ್ಲೇ ಬೆಳಗ್ಗೆ ಹತ್ತು ಗಂಟೆಯಲ್ಲಿ ಆಟೋದಲ್ಲಿ ತಗೊಂಡು ಒಯ್ತಾನೆ ಅವರೇ.
ಹ್ಞೂ ಹ್ಞೂ
ಪೊಲೀಸ್ನವರು ಇವ್ರಿಗೆ ಕ ಪುರ ಪುರೋಹಿತರಿಗೆ ಬೈದರು. ಆ ಜಾಗದಲ್ಲಿ ನಾನು ಸಮಾಧಿಗೆ ಹೋದೆ.
ಹ್ಞೂ
ಸಮಾಧಿಗೆ ಹೋದರೆ ದೇವರಲ್ಲಿದ್ದಾರೆ. ದೇವ್ರಿಗೆ ಮುಂದೆನೆ ಮೂರರಿಂದ ನಾಲ್ಕು ಆತ್ಮಗಳು ಅಲ್ಲೇ ಇದ್ದಾವೆ.
ದೇವಸ್ಥಾನದಲ್ಲಿ.
ಹೌದು.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರು.
ಸರ್, ಈಗ ಸಾಮಾನ್ಯವಾಗಿ ಮನುಷ್ಯನಿಗೆ ಸಮಸ್ಯೆ ಬಂದರೆ ದೇವಸ್ಥಾನಕ್ಕೆ ಹೋಗ್ತಾರೆ, ಇಲ್ಲ ದೇವ್ರ ಮೊರೆ ಹೋಗಿ ಆ ಸಮಸ್ಯೆಗೆ ದಾರಿ ಉಟ್ಕೋತಾರೆ. ಕೆಲವೊಂದು ದೇವಸ್ಥಾನಗಳು ನಮ್ಮ ಗಮನದಲ್ಲಿರುವಂಥವು ಕೂಡ ಸಾಕಷ್ಟು ಪೂಜೆ ಪುನಸ್ಕಾರಗಳು ರೆಗ್ಯುಲರಾಗಿ ಆದರೂ ಜನ ಅಲ್ಲಿಗೆ ಹೋಗ್ತಾ ಇಲ್ಲ. ಕೆಲವೊಂದು ತುಂಬ ಶಕ್ತಿಶಾಲಿ ಇರೋ ದೇವರು, ಸು ಸುಮಾರು ಆ ಸುತ್ತಮುತ್ತ ಭಾಗದಲ್ಲೆಲ್ಲ ಹೆಸರುವಾಸಿ ಆಗಿರೋ ದೇವರುಗಳು ಒಂದು ಕಾಲದಲ್ಲಿ ಈಗ ಒಂದು ರೀತಿ ಮೌನವಾಗಿರುತ್ತೆ, ಜನನೇ ಅಲ್ಲಿ ಹೋಗ್ತಾ ಇಲ್ಲ. ಯಾಕೆ ಅಷ್ಟು ಒಂದು ಶಕ್ತಿ ಇದ್ದಿದ್ದು ಆ ದೇವರು ಜನಗಳನ್ನ ಕರ್ಸ್ಕೊಳಕ್ಕಾಗ್ತಾ ಇಲ್ವಾ? ಇಲ್ಲ ಇವರು ಪೂಜಾರಿಗಳು ಅಲ್ಲಿ ಮಾಡೋ ಪೂಜೆಗಳಲ್ಲಿ ಶಕ್ತಿ ಇಲ್ವಾ? ಏನು ಸಮಸ್ಯೆ ಆಯಿತು? ಅಷ್ಟು ಜನ ಹೋಗ್ತಾ ಇದ್ದಿದ್ದು ದೇವಸ್ಥಾನಕ್ಕೆ ಏಕ್ದಮ್ ಕಂಪ್ಲೀಟ್ ಜನನೇ ಇಲ್ದಂಗೆ ಖಾಲಿ ಖಾಲಿ ಆಗಿಬಿಡುತ್ತೆ. ಇದರಿಂದ ಏನು ತೊಂದರೆ ಸರ್? ಇದು ಯಾವ ಥರ ಏನು ಸಮಸ್ಯೆಗಳು ಈ ಥರದ್ದು ಸಹ ಕ್ರಿಯೇಟ್ ಮಾಡಿಕೊಡ್ತವೆ ಅಂತ?
ನಾನು ಅಟೆಂಡ್ ಮಾಡಿರೋದೇ ಒಂದು ದೇವಸ್ಥಾನದ್ದು.
ಹ್ಞೂ
ಅದಕ್ಕೆ ಉದಾಹರಣೆ ಕೊಟ್ಟು ನಾನು ಮಾಡಿರ್ತಕ್ಕಂಥ ಕೆಲಸನ ಉದಾಹರಣೆ ಕೊಟ್ಟು ಹೇಳ್ತೀನಿ.
ಹ್ಞೂ
ಇಪ್ಪತ್ತು ಎಪಿಸೋಡ್ ಹಿಂದೆ ಒಂದು ಬಾಂಬೆದ ಒಂದು ದೇವಸ್ಥಾನದ್ದು ನಾನು ಚರಿತ್ರೆ ಹೇಳಿದ್ದೆ.
ಓಕೆ, ಹಾಂ ಹೇಳಿದ್ರಿ.
ಸ್ಮಶಾನದಲ್ಲಿ ದೇವಸ್ಥಾನ ಕಟ್ಟಿ ಕಾಳಿಗೆ ಜಾಗ ಇಲ್ದಂಗೆ ಮಾಡಿದ್ದಕ್ಕೆ ಇಪ್ಪತ್ತೈದು ವರ್ಷ ಆದರೂ ಕೂಡ ಏಳಿಗೆ ಆಗಿಲ್ಲ ದೇವಸ್ಥಾನ.
ಹ್ಞೂ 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 ಹ್ಞೂ
ಆದರೆ ದುಡ್ಡು ಬಂದು ಬೀಳ್ತಿದೆ, ದುಡ್ಡು ಕಳ್ತನ ಆಗ್ತಿದೆ.
ಹ್ಞೂ ಓಕೆ, ಹಾಂ ಅಲ್ಲಿ ಆ ಥರದ್ದು.
ಎರಡು ಸರಿ ಲೂಟಿ ಆಗೋಯ್ತು. ನಾನು ಅಟೆಂಡ್ ಮಾಡೋ ಟೈಮಲ್ಲಿ ಎರಡು ಸರಿ ಲೂಟಿ ಆಯಿತು.
ಹ್ಞೂ
ಆದರೂ ಯಾವ ಪೊಲೀಸ್ನವರು ಹಿಡಿಯಲಿಲ್ಲ ಅವ್ರನ್ನ.
ಹ್ಞೂ ಹ್ಞೂ
ಯಾಕೆಂದರೆ ದೇವರೇ ಕಳ್ತನ ಮಾಡಿಸ್ತದೆ.
ಇಲ್ಲಿ ಕಳ್ತನ ಕೂಡ ದೇವ್ರು ಮಾಡಿಸ್ತಾ ಇತ್ತು.
ಹೌದು. ಅಲ್ಲಿ ಅನ್ನಪೂರ್ಣೇಶ್ವರನ ಯಾವುದೋ ಬೇರೆ ದೇವ್ರನ್ನ ಕುಂಡ್ರಿಸ್ಬಿಟ್ಟು ಪ್ರತಿಷ್ಠಾಪನೆ ಮಾಡಿಬಿಟ್ರು.
ಹ್ಞೂ
ಅದು ಕರೆಕ್ಟಾಗಿ ನೋಡಿದ್ರೆ ಸ್ಮಶಾನದ ಜಾಗನ ಇವ್ರು ತಗೊಂಡು ಪರ್ಚೇಸ್ ಮಾಡಿಕೊಂಡು ಅಲ್ಲಿ ಕಾಳಿಗೆ ಅಗ್ರಸ್ಥಾನ ಕೊಡಬೇಕು ಸ್ಮಶಾನಕ್ಕೆ.
ಸ್ಮಶಾನ ಕಾಳಿ ಹ್ಞೂ
ಅಲ್ಲಿ ಬಂದು ಗಣೇಶನ ಕುಂಡ್ರಿಸ್ಬಿಟ್ರೆ ಹೆಂಗೆ?
ಸೊ ಅವ್ರ ಸ್ಥಾನಕ್ಕೆ ಅವ್ರಿಗೆ ಬೆಲೆ ಇಲ್ದಂಗೆ.
ನಾವು ತಿಳಿದ ಮಟ್ಟ ಅವರು ದೇವರೇ, ಅವರು ದೇವರೇ, ಅವ್ರ ಸ್ಥಾನಮಾನ ಅವ್ರ ಜಾಗ ಬೇರೆ, ಇವ್ರ ಜಾಗ ಬೇರೆ.
ಹೌದು. ಹ್ಞೂ ಹ್ಞೂ
ಸ್ಮಶಾನ ಕಾಳಿ ಅಂದರೆ ಸ್ಮಶಾನ ಕಾಳಿ, ಪಾರ್ವತಿ ದೇವಿನೇ ಕಾಳಿ ರೂಪ ತಾಳಿ ಅಲ್ಲಿ ಸ್ಮಶಾನದಲ್ಲಿ ಸತ್ತಂಥ ಆತ್ಮಗಳಿಗೆ ಅವಳು ಆಶೀರ್ವಾದ ಕೊಟ್ಟು ಮತ್ತೆ ಹುಟ್ಟೋದಕ್ಕೆ ಸಹಾಯ ಮಾಡ್ತಾಳೆ ಅಂತ ನಾವು ಕೇಳಿದ್ದೀವಿ.
ಹ್ಞೂ ಹ್ಞೂ
ಆತ್ಮಗಳಿಗೆ ಭೈರವ, ಕಾಳಿ ಅಧಿದೇವರು.
ಹ್ಞೂ
ಅವರು ಕೈ ಮುಗಿತಾರೆ, ನಮ್ಗೆ ಜಲ್ದಿ ಮುಕ್ತಿ ಕೊಡಪ್ಪ, ಸತ್ತೋಗಿದ್ದೀವಿ ಬಂದಿದ್ದೀವಿ ಅಂತ ಅವ್ರು ಪ್ರತಿದಿನ ಪ್ರಾರ್ಥನೆ ಮಾಡೋಕ್ಕೆ ಆ ದೇವರು ಬೇಕು,
ಹ್ಞೂ
ಈ ದೇವರು ಬೇಡ.
ಹ್ಞೂ
ಈ ದೇವ್ರು ನೋಡೋದಕ್ಕೆ ಪ್ರತಿದಿನ ಜನಗಳು ಬರ್ತಾರಲ್ಲ ಅಂದ್ಬಿಟ್ಟು ಏನು ಮಾಡ್ತವ್ರೆ, ಕಾಳಿ ಸ್ವರೂಪ ಆಗಿದ್ರಿಂದ ಎಲ್ಲ ಆತ್ಮಗಳು ಬಾಗಿಲಲ್ಲೇ ನಿಂತ್ಕೊಂಡು ಈ ವಾರ ಪೂರ್ತಿ ಸರ್ಕಸ್ ಹೊಡೆದ್ರು ಜನ ಬರಲ್ಲ.
ಹ್ಞೂ ಅಂದರೆ ಜ
ಬಂದರು ನಾಲ್ಕು ಕಾಣಿಗೆ ಮಂಗಳಾರತಿಗೆ ಹಾಕಲ್ಲ.
ಹಾಂ
ಅದೇ ಅದೇ ದೇವಸ್ಥಾನದಲ್ಲಿ ಮಂಗಳವಾರ ಶುಕ್ರವಾರ ರಾತ್ರಿ ಹತ್ತುವರೆ ಗಂಟೆಗೆ
ಹ್ಞೂ ಹ್ಞೂ ಹ್ಞೂ
ಕಾಳಿ ಮೈ ಮೇಲೆ ಬರ್ತಿದೆ ಪೂಜಾರಿಗೆ.
ಹ್ಞೂ ಓಕೆ.
ಕಾಳಿ ಮೈ ಮೇಲೆ ಬರ್ತಿದೆ ಪೂಜಾರಿಗೆ.
ಹ್ಞೂ
ಬಂದರೆ ಅವತ್ತು ಮುನ್ನೂರು ನಾನ್ನೂರು ಜನ ಸೇರ್ತಾರೆ. ಇಡೀ ವಾರದಲ್ಲಿ ಯಾವತ್ತೂ ಜನ ಬರಲ್ಲ. ರಾತ್ರಿ ಒಂದು ಗಂಟೆ ತನಕ ಜನ ಇರ್ತಾರೆ.
ಒಂದು ರೀತಿ ಹಾಂ ನೋಡಿ.
ಇದು ಮೈ ಮೇಲೆ ಬರ್ತಿದೆ, ಒಬ್ರಿಗೆ ಆಶೀರ್ವಾದ ಮಾಡುತ್ತೆ, ಒಬ್ರಿಗೆ ಒಳ್ಳೇದು ಮಾಡ್ತಿದೆ, ಏನೋ ಮಾಡ್ತಿದೆ, ಇದು ಮಾಡ್ತಿದೆ.
ಹ್ಞೂ
ಆದರೆ ಅದ್ರ ಪವರು, ಅದ್ರ ತಾಕತ್ತು, ಕೋಪ ಎಷ್ಟಿದೆ, ಕೋಪ ಎಷ್ಟಿದೆ ಅಂದರೆ ಅವ್ರವ್ರ ಸ್ಥಾನ ಅವ್ರವ್ರಿಗೆ ಕೊಡಬೇಕು.
ಹ್ಞೂ ಹ್ಞೂ
ಕೊಡಲಿಲ್ಲ ಅಂದರೆ ಅವ್ರು ಕಿತ್ಕೋತಾರೆ, ಏನೋ ಒಂದು ಮಾಡ್ತಾರೆ.
ಏನೋ ಒಂದು ಮಾಡ್ತಾರೆ ತೊಂದರೆ.
ಹಂಡ್ರೆಡ್ ಪರ್ಸೆಂಟ್ ನಾನು ರೆಡಿ ಮಾಡ್ತೀನಿ ಅಂತ ದೊಡ್ಡ ಮನುಷ್ಯ ಹೋದೆ ನಾನು.
ಹ್ಞೂ
ಅವ್ರು ಅದಕ್ಕೆ ಇಪ್ಪತ್ತು ವರ್ಷ ಕಷ್ಟಪಟ್ಟಿದ್ರು. ನನ್ನ ಈ ಭೂತ ಪೀಡೆಗಳಿಗೆ ಇವ್ರು ಸ್ಪೆಷಲಿಸ್ಟ್ ಅಂತ ನೀವು ತೋರಿಸ್ತಾ ಇದ್ದಾಗ ಅದನ್ನು ಓದಿ ಫ್ಲೈಟ್ ಟಿಕೆಟ್ ಹಾಕಿ ಕರೆಸ್ಕೊಂಡ್ರು.
ಹ್ಞೂ
ಹೋಗಿ ನಾನೇನು ಮಾಡಿದೆ, ಹಿಡಿತಾ ಇದ್ದೀನಿ, ಹನ್ನೆರಡು ಹದಿಮೂರು ಆತ್ಮ ಹಿಡಿದಿದ್ರು, ಏನು ಒಂಚೂರು ಕೂದಲು ಜರುಗಿಲ್ಲ. ಅಂದರೆ ಅದೇ ಹಿಡಿದು ಕೊಡ್ತಿದ್ರು, ತೊಗೊಂಡೋಗಿ ಹಿಡ್ಕೊಂಡೋಗು ಹಿಡ್ಕೊಂಡೋಗು ಅಂದರೆ ಅದು ಮಾತ್ರ ನಮ್ಮ ಕಣ್ಣಿಗೆ ಬೀಳಲ್ಲ.
ಹ್ಞೂ
ಅದೇ ರೀತಿ ನಮ್ಮ ಬೆಂಗಳೂರು ಸುತ್ತಮುತ್ತ ಒಂದು ಇನ್ನೂರು ಕಿಲೋಮೀಟ್ರ್ ದೂರ ಸರೌಂಡಿಂಗಲ್ಲಿ ಯಾವ ಜಾಗ ಏನು ಅಂತ ನಾನು ಹೇಳೋಕ್ಕೆ ಇಷ್ಟಪಡಲ್ಲ.
ಹ್ಞೂ ಹ್ಞೂ ಹ್ಞೂ
ಏಕೆಂದರೆ ದೇವರಲ್ಲಿ ಜನಕ್ಕೆ ಏನು ನಂಬಿಕೆ ಇಟ್ಕೊಂಡಿದ್ದಾರೆ ಆ ನಂಬಿಕೆ ಹಂಗೆ ಇರಬೇಕು.
ಹ್ಞೂ
ದೇವ್ರಿಗೆ ಶಕ್ತಿ ಇಲ್ಲ ಅಂತ ನಾನು ಹೇಳಲ್ಲ, ದೇವ್ರಿಗೆ ಶಕ್ತಿ ಇದೆ.
ಹ್ಞೂ
ಆದರೆ ಕೆಲವು ಬೈಲಲ್ಲಿ ಎಲ್ಲೋ ಒಂದು ಕಡೆ ಮೂಲೆಯಲ್ಲಿ ನಾವು ದೇವಸ್ಥಾನಗಳನ್ನ ಮಾಡ್ತೀವಿ ಖಾಲಿ ಜಾಗದಲ್ಲಿ.
ಹ್ಞೂ ಹ್ಞೂ
ಮಾಡಿದಾಗ ಅಲ್ಲಿ ಜನ ಕಮ್ಮಿ ಆದಾಗ ಅಲ್ಲಿ ಪೂಜೆ ಪುನಸ್ಕಾರಗಳು ಅಲಂಕಾರಗಳು ಚೆನ್ನಾಗಿ ನಡೀತಾ ಇರ್ತದೆ, ಆದರೆ ಜನ ಬರಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಪೂಜೆ ಮಾಡ್ತಾ ಇದ್ದಂಥ ಪೂಜಾರಿಗೆ ನೆಗೆಟಿವ್ ಅನ್ನೋದು ಅಟ್ಯಾಕ್ ಆದಾಗ ಅವ್ರು ಏನು ಮಾಡಿದ್ರು ಕೂಡ ವೇಸ್ಟ್ ಕೆಲಸ ಆಗ್ತದೆ, ಫಲ ಸಿಗಲ್ಲ.
ಹ್ಞೂ ಹ್ಞೂ ಫಲ ಸಿಗಲ್ಲ, ಹ್ಞೂ
ನಾವು ದರಿದ್ರ ಮಾಡಿಕೊಂಡು ದೇವ್ರನ್ನ ಎಷ್ಟು ಮುಂದೆ ನಿಂತ್ಕೊಂಡು ಪೂಜೆ ಮಾಡಿದ್ರು ನಮಗೆ ಏಳಿಗೆ ಸಿಗ, ನಮ್ಮ ಮನಸ್ಸಿಗೆ ಗೊತ್ತಾಗ್ತಿರ್ತದೆ.
ಹ್ಞೂ
ನಾನೀಗ ಸ್ನಾನ ಮಾಡ್ಬಿಟ್ಟು ಪೂಜೆ ಮಾಡಬೇಕು, ಸ್ನಾನ ಮಾಡದೆ ಹಂಗೆ ಹೋಗಿ ಕರ್ಪೂರ ಹಚ್ಬಿಟ್ಟು ಪೂಜೆ ಮಾಡಿದ್ರೆ ನಮ್ಮ ಮನಸ್ಸಿಗೆ ಬೇಜಾರಾಗ್ತಾ ಇರ್ತದೆ, ತೃಪ್ತಿ ಇರಲ್ಲ.
ತೃಪ್ತಿ ಇರಲ್ಲ, ಹ್ಞೂ
ಸೊ ಆವಾಗ ಇವರಲ್ಲಿ ದರಿದ್ರ ಇರೋದು ದೇವ್ರಿಗೆ ಗೊತ್ತಿರ್ತದೆ, ಕಷ್ಟ ಅನುಭವಿಸ್ತಾ ಇರೋದು ಇವ್ರಿಗೆ ಗೊತ್ತಿರ್ತದೆ.
ಹ್ಞೂ ಹ್ಞೂ ಹ್ಞೂ
ಈ ಕಷ್ಟ ಯಾಕೆ ಬಂತು ಅಂತ ಅವ್ರಿಗೆ ತಲೆ ಕ್ವಶನ್ ಮಾರ್ಕ್. ಇಪ್ಪತ್ನಾಲ್ಕು ಗಂಟೆ ದೇವ್ರಿಗೆ ಪೂಜೆ ಮಾಡ್ತೀವಿ, ಅಭಿಷೇಕ ಮಾಡ್ತೀವಿ, ಎಲ್ಲ ಮಾಡ್ತೀವಿ, ವಾರಕ್ಕೊಂದ್ಸರಿ ಊಟ ಹಾಕಿಸ್ತೀವಿ, ಆದರೂ ಜನ ಬರಲ್ಲ.
ಹ್ಞೂ ತುಂಬ ದೇವಸ್ಥಾನಗಳಲ್ಲಿ ಈ ಥರ ಸಮಸ್ಯೆ ಆಯ್ತು.
ಹೌದು.
ಹೌದು.
ಆವಾಗ ಏನಂದರೆ ಇದ್ರ ಕಾರಣ ಏನಂದರೆ, ಅವ್ರು ನಾನು ಕಾಂಟ್ಯಾಕ್ಟ್ ಮಾಡಿದಾಗ ಸರಿ ನಾನು ಬರ್ತೀನಿ ಅಂದೆ. ನಮ್ಮ ದೇವಸ್ಥಾನನ ಯಾವುದೇ ಕಾರಣಕ್ಕೂ ದಯವಿಟ್ಟು ಕೈ ಮುಗಿತೀವಿ ಗುರುಗಳಿಗೆ, ತೋರಿಸೋದು ಬೇಡ ಅಂದರು.
ಹ್ಞೂ
ನಾನು ಯಾವುದೇ ಕಾರಣಕ್ಕೂ ತೋರಿಸಲ್ಲ ಅಂತ ಹೇಳಿದೆ, ತೋರಿಸಲ್ಲ ಅಂದೆ.
ಹ್ಞೂ
ಆಮೇಲೆ ನಾನು ಅದ್ರ ಬಗ್ಗೆ ಹೇಳಾಗ ಆ ಜನಕ್ಕೆ ಅವ್ರ ಮೇಲೆ ಇರ್ತಕ್ಕಂಥ ನಂಬಿಕೆ ಹಂಗೆ ಇರಬೇಕು.
ಹ್ಞೂ
ಇಂಥ ಜಾಗ, ಇಂಥ ವ್ಯಕ್ತಿಗಳು, ಇಂಥ ದೇವಸ್ಥಾನ, ಆಮೇಲೆ ಇಂಥ ಹೆಣ್ಮಕ್ಳು, ಈ ಥರ ಅದು ಪಬ್ಲಿಕ್ ಆಗೋದು ಬೇಡ. ನಾನು ಜನರಲಾಗಿ ಹೇಳ್ಕೊಂಡು ಹೋಗ್ತೀನಿ ಅಷ್ಟೇ, ಯಾರೂ ಭಯ ಬೀಳೋದು ಬೇಕಲ್ಲ.
ಹ್ಞೂ
ನಾನು ಅನಾಮಧೇಯಾಗಿ ಹೇಳ್ತಕ್ಕಂಥದ್ದು, ಇದನ್ನು ನಂಬಿಕೆಯಿಂದ ನೋಡಿದವ್ರಿಗೆ ಮಾತ್ರನೇ.
ಹ್ಞೂ ಹ್ಞೂ
ಯಾವಾಗ ಪುರೋಹಿತರಿಗೆ ಈ ತೊಂದರೆಗಳಿತ್ತು, ಪುರೋಹಿತರಿಗೆ ಯಾವಾಗ ಈ ತೊಂದರೆ ಅನುಭವಿಸ್ತಾಯಿದ್ರು, ಏನು ಮಾಡಿದ್ರೂ ಕೈ ಎತ್ತಾ ಇಲ್ಲ, ಏನು ಮಾಡಿದ್ರೂ ಅವ್ರಿಗೆ ಏಳಿಗೆ ಆಗ್ತಾಯಿಲ್ಲ. ಕೊನೆಗೆ ನಿಮಗೆ ತೊಂದರೆ ಇದೆ, ಫಸ್ಟು ನಿಮ್ಗೆ ಅಟೆಂಡ್ ಮಾಡ್ತೀನಿ ಅಂದೆ.
ಹ್ಞೂ
ಅವರು ಓಕೆ ಅಂತಂದರು. ಅಲ್ಲಿ ಅಟೆಂಡ್ ಮಾಡಿದೆ. ಕೊನೆಗೆ ಅದೇ ಸ್ಪಾಟಲ್ಲಿ ಎಲ್ಲೂ ನಾನು ಸಮಾಧಿಗೆ ಹೋಗೋದು ನಾನು ಹೋಗಲ್ಲ ಹಂಗೆ, ಯಾಕಂದರೆ ಎಲ್ಲಿ ಏನಿರ್ತದೋ ಗೊತ್ತಿರಲ್ಲ.
ಹೌದು. ಹ್ಞೂ
ಏನಾದರೂ ನನಗೆ ದಿಗ್ಬಂಧನ ಇಲ್ದಿರೋ ಜಾಗದಲ್ಲಿ ಏನಾದರೂ ನನಗೆ ಅಟ್ಯಾಕ್ ಮಾಡಿಬಿಟ್ರೆ ನಾನು ಈಚೆಗೆ ಬರೋದು ಭಾಳ ಕಷ್ಟ ಆಗ್ತಿದೆ.
ಹೌದು, ರಿಸ್ಕು.
ಕೊನೆಗೆ ಏನು ಮಾಡಿದೆ, ಅಲ್ಲಿ ಭಾಳ ಕಷ್ಟಪಟ್ಟು ನಾನೇ ಅದಕ್ಕೋಸ್ಕರನೇ ದಿಗ್ಬಂಧನ ಒಂದು ಗಂಟೆ ಪೂಜೆ ಮಾಡಿ ದಿಗ್ಬಂಧನ ಮಾಡಿ ಆ ಜಾಗದಲ್ಲಿ ನಾನು ಸಮಾಧಿಗೆ ಹೋದೆ.
ಹ್ಞೂ ಹ್ಞೂ
ಸಮಾಧಿಗೆ ಹೋದರೆ ದೇವರಲ್ಲಿದ್ದಾರೆ, ದೇವ್ರಿಗೆ ಮುಂದೆನೇ ಮೂರರಿಂದ ನಾಲ್ಕು ಆತ್ಮಗಳು ಅಲ್ಲೇ ಇದ್ದಾವೆ.
ದೇವಸ್ಥಾನದಲ್ಲಿ.
ಹೌದು.
ಹಾಂ.
ಆಮೇಲೆ ಅವರು ಚಪ್ಪಲಿಗಳು ಬಿಡೋ ಜಾಗದಲ್ಲಿ ಅಲ್ಲೊಂದು ಎರಡು, ಆ ದೇವ್ರ ಹಿಂಭಾಗದಲ್ಲಿ ಇದು ಕಡೆಗೆ ಹೋಗ್ತೀವಿ, ಮೇಲ್ಗಡೆಗೆ ಹೋಗ್ತೀವಿ ಗುಡ್ಡದ ಮೇಲೆ, ಅಲ್ಲೊಂದು ಕಡೆ ಒಂದು ಎರಡು ಮೂರು.
ಹ್ಞೂ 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 ಹ್ಞೂ
ಇವೆಲ್ಲ ಏನು ಮಾಡ್ತವೆ, ಇವ್ರೇನಾದ್ರು ಅಲಂಕಾರ ಮಾಡ್ಕೊಳ್ಳಿ, ಏನಾದ್ರು ಪೂಜೆ ಮಾಡ್ಕೊಳ್ಳಿ, ರೋಡಿಗೆ ಬಂದು ನಿಂತ್ಕೊಂಡಿರ್ತವೆ.
ಹ್ಞೂ
ರೋಡಿಗೆ ಬಂದು ನಿಂತ್ಕೊಂಡು ಯಾರನ್ನ ಬರಬೇಕಂದ್ರೆ
ಹ್ಞೂ
ಏನಪ್ಪ ಏನು ಈ ದೇವಸ್ಥಾನಕ್ಕೆ ಹೋಗ್ಬೇಕು, ಮುಂದೆ ನೋಡೋಣ ಅಂತ ಮುಂದೆ ಹೊಂಟೋಗ್ಬೇಕು. ಅವ್ರ ಮೈಂಡನ್ನು ಡೈವರ್ಟ್ ಮಾಡ್ತವೆ, ಡೈವರ್ಟ್ ಮಾಡಿ ಕರ್ಕೊಂಡು ಹೋಗ್ತವೆ.
ಓಕೆ. ಹಾಂ. ಹ್ಞೂ
ಈಗ ನನಗೆ ಮೂರು ಕೇಸ್ ಬಂದಿದೆ ದೇವಸ್ಥಾನದ್ದು, ಡೈವರ್ಟ್ ಮಾಡಿ ಕರ್ಕೊಂಡು ಹೋಗ್ಬಿಡ್ತವೆ.
ಹ್ಞೂ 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 ಹ್ಞೂ
ಇವ್ರಿಗೆ ಜನ ಬರಲ್ಲ,
ಹ್ಞೂ
ಜನ ಬರಲ್ಲ. ಅಲ್ಲೇ ದೂರದಲ್ಲಿ ಇನ್ನೊಂದು ದೇವಸ್ಥಾನ ಇದೆ, ಆ ದೇವಸ್ಥಾನಕ್ಕೆ ಜನ ಬರ್ತಾರೆ,
ಹ್ಞೂ ಓಕೆ. ಹಾಂ. ಅಂದರೆ ಇಲ್ಲಿ ಇಲ್ಲಿ ಎಲ್ಲ ಕೆಲಸಗಳು ಮಾಡಿದರೂ ಈ ಆತ್ಮಗಳಿಂದ ಇಲ್ಲಿಗೆ ಬರ್ತಾ ಇಲ್ಲ.
ಜನ ಬರ್ತಾರೆ. ಯಾಕೆ ಬರಲ್ಲ?
ಹಾಂ.
ಆವಾಗ ಏನಾಗ್ತಾರೆ, ಯಾರೋ ದೇವ್ರಿಗೆ ಬಾಯಿ ಕಟ್ಬಿಟ್ಟವ್ರೆ,
ಹ್ಞೂ
ಇದೊಂದು ವಾಡಿಕೆ,
ದಿಗ್ಬಂಧನ ಆಗೈತೆ.
ದಿಗ್ಬಂಧನ ಆಗೈತೆ, ವಾ ಬಾಯಿ ಕಟ್ಟಾಗೈತೆ, ಇನ್ನೊಂದಾಗೈತೆ, ಇನ್ನೊಂದಾಗೈತೆ, ಇನ್ನೊಂದಾಗೈತೆ.
ಹ್ಞೂ ಹ್ಞೂ
ಸರ್, ನಾನು ತಿಳಿದ ಮಟ್ಟಿಗೆ ದೇವ್ರನ್ನ ಯಾರ ಕೈಯಿಂದ ಎಂಥ ಎಂಥ ಮಂತ್ರವಾದಿ ಕಟ್ಟಿದ್ರು ಕೂಡ ದೇವ್ರುಗಳಿಗೆ ಬಾಯಿ ಕಟ್ ಮಾಡೋದು ಭಾಳ ಕಷ್ಟ ಇದೆ.
ಹ್ಞೂ
ನಾವು ಸರ್ವನಾಶ ಆಗ್ಬಿಡ್ತೀವಿ.
ಹ್ಞೂ
ನಮ್ಮ ಖುಷಿಗೆ ನಾವೇನೋ ಪೂಜೆ ಮಾಡ್ತೀವಿ ಅಂದಾಗ ಅದು ಬಾಯಿ ಕಟ್ಟಾಗದೆ ಬಾಯಿ ಬಿಡಿಸ್ತೀನಿ ಅಂತ ಹೇಳ್ಬೋದು ಅಷ್ಟೇ. ಆಮೇಲೆ ನಾವು ಪೂಜೆ ಮಾಡಿ ಏನಮ್ಮ ನೀನು ಈಗಲಾದರೂ ನೀನು ಶಕ್ತಿ ತೋರಿಸುವಂಥ ಪೂಜೆ ಮಾಡ್ಬೋದು.
ಹ್ಞೂ
ಆ ಎಮ್ಮನ ಬಾಯಿ ಕಟ್ ಮಾಡಿ ಆ ಎಮ್ಮನ್ನ ಬಂಧನದಲ್ಲಿ ಕುಂಡ್ರಿಸೋದಕ್ಕೆ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ.
ಹ್ಞೂ ಹ್ಞೂ
ಸೊ ನಾನೇನು ಮಾಡಿದೆ, ಆ ದೇವಸ್ಥಾನ ಸುತ್ತ ಓಡಾಡ್ತಂಥ ಆತ್ಮಗಳನ್ನ ಅಲ್ಲಿ ದಿಗ್ಬಂಧನ ಮಾಡಿ ನೋಡಿಕೊಂಡೆ ಸಮಾಧಿಗೆ ಹೋಗಿ.
ಹ್ಞೂ ಹ್ಞೂ ಹ್ಞೂ
ಮಾರನೇ ದಿವಸ ರಾತ್ರಿ ಹನ್ನೊಂದು ಗಂಟೆಗೆ ನನ್ನ ಆತ್ಮ ಆ ಜಾಗಕ್ಕೆ ಹೋಯ್ತು.
ಹ್ಞೂ
ಆ ದೇವಸ್ಥಾನ ಸುತ್ತ ಎಷ್ಟು ಆತ್ಮಗಳು ಓಡಾಡ್ತಾ ಇದ್ದಾವೆ ನೋಡಿದೆ.
ಹ್ಞೂ
ಮೂರು ದಿವಸದಲ್ಲಿ ಎಲ್ಲ ಒಂದೊಂದಿನೇ ಒಂದೊಂದಿನೇ ಲಾಕ್ ಮಾಡಿದೆ.
ಹ್ಞೂ
ಅವ್ರಿಗೆ ಫ್ರೀ ಮಾಡಿದೆ,
ಹ್ಞೂ ಪೂಜಾರಿಗೆ
ಪೂಜಾರಿಗೆ ಫ್ರೀ ಮಾಡಿದೆ. ತಕ್ಕ ಮಟ್ಟಿಗೆ ದೇವಸ್ಥಾನ ಊರ್ಜಿತ ಆಗೋಕ್ಕೆ ಶುರು ಆಯಿತು.
ಹ್ಞೂ ಹ್ಞೂ
ಚೆನ್ನಾಗೇ ದೇವಸ್ಥಾನ ಓಡ್ತಾ ಇದೆ. ಈಗ ಅವರು ಕೂಡ ಎಲ್ಲೋ ಹತ್ತು ಕಡೆ ಎಲ್ಲೋ ಛತ್ರ ಗಿತ್ರ ಕಟ್ಸೋಕ್ಕೂ ಪ್ಲ್ಯಾನ್ ಮಾಡ್ಕೊಂಡಿದ್ರು ಪಾಪ.
ಹ್ಞೂ
ಅವು ಏನೋ ಆ ದೇವ್ರ ಕಾಲದಲ್ಲಿದ್ದಾಗ ಅವ್ರು ಏನೋ ದೇವ್ರ ಕೆಲಸಗಳು ಮಾಡ್ಬೇಕಂತಲೇ ಮನಸ್ಸು ಬರ್ತದೆ, ಏನೋ ಮಾಡ್ಬೇಕು ಅಂದ್ಕೊಂಡಿದ್ರು.
ಹ್ಞೂ
ಹಾಗೆ ಮಾಡಬೇಕು ಅಂದಾಗ ಫಸ್ಟು ನಾವು ಪೂಜೆ ಮಾಡ್ತಾಯಿದ್ದೀವಿ ಅಂದ ತಕ್ಷಣ ನಮ್ಮ ಹತ್ರ ಬರಬಾರ್ದು ಅನ್ನೋದಲ್ಲ, ದೇವಸ್ಥಾನಕ್ಕಿಂತ ಮುಂಚಿತವಾಗಿ ಅಲ್ಲಿ ಪೂಜೆ ಮಾಡ್ತಕ್ಕಂಥ ಮನಸ್ಸನ್ನ ಕಟ್ ಮಾಡ್ತವೆ.
ಹ್ಞೂ ಹ್ಞೂ
ಅವರು ಏನೇ ಪೂಜೆ ಮಾಡಿದ್ರು ಅಲ್ಲಿ ಕೈ ಸೇರಲ್ಲ, ಅಲ್ಲಿ ದಕ್ಕಲ್ಲ.
ಹ್ಞೂ
ನಾವು ಇಷ್ಟು ಪೂಜೆ ಮಾಡ್ತೀವಿ, ಹಿಂಗೆ ಮಾಡ್ತೀವಿ ಮಾಡ್ತೀವಿ ಹಂಗೆ ಮಾಡ್ತೀವಿ, ಯಾಕೆ ಹಿಂಗೆ ಆಗ್ತದೆ ಅಂತ ಕೊರಗ್ತಾ ಇರ್ತೀವಿ.
ಹೌದು.
ನಾವೇ ಬೇರೆ ಬೇರೆ ಕಡೆ ತೋರಿಸ್ತೀವಿ, ನಾವೇ ಬೇರೆ ಬೇರೆ ಕಡೆ ತೋರಿಸ್ತೀವಿ.
ಹ್ಞೂ ಹ್ಞೂ
ಈಗೂ ನಾವು ಪೂಜೆ ಮಾಡ್ತಾ ಇದ್ದಾಗ ಈಗ ನಿನ್ನೆ ನಿನ್ನೆ ರಾತ್ರಿ ಯಾರೋ ಒಬ್ಬರು ಗಂಗಮ್ಮನ ನಾವು ಪೂಜೆ ಮಾಡ್ತೀವಿ, ಪುನಸ್ಕಾರ ಮಾಡ್ತೀವಿ, ನಮ್ಮ ಫ್ಯಾಮಿಲಿಲಿ ಡಿಸ್ಪ್ಯೂಟ್ ಆಗಿಬಿಟ್ಟಿದೆ,
ಸೊ ಅದು ಸರಿ ಮಾಡ್ಕೊಳಕ್ಕಾಗ್ತಾ ಇಲ್ಲ.
ರೆಡಿ ಮಾಡಿಕೊಡ್ತೀನಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅಂತ ಹೇಳಿದ್ದೀನಿ ಅವ್ರಿಗೆ.
ಹ್ಞೂ ಹ್ಞೂ ಸೊ ಈಗ ಆತ್ಮಗಳು ಕೂಡ ಈ ದೇವಸ್ಥಾನದ ಹತ್ರ ಹಂಗೆ ಸುತ್ತಮುತ್ತ ಇದ್ದಾಗ ದೇವರು ಕೂಡ ಆತ್ಮಗಳನ್ನ ನೀವು ಹೋಗಿ ಅಂತ ಹೇಳಲ್ಲ.
ಸರ್, ದೇವರು ಏನು ಸರ್, ದೇವ್ರಿಗೆ ಏನು ಏನು ಗೊತ್ತಾ ಸರ್, ಈ ಆತ್ಮಗಳಲ್ಲಿ ಭಯ ಪಡ್ತಕ್ಕಂಥವ್ರು ಸ್ಮಶಾನದಲ್ಲಿ ಇರ್ತಕ್ಕಂಥ ಕಾಳಿ, ಕೆಲವು ದೇವರುಗಳನ್ನ ಮಾತ್ರ ಅವರು ಕೇಳ್ಕೊತಾರೆ, ನಮಗೆ ಜಲ್ದಿ ಮುಕ್ತಿ ಕೊಡಿ, ನಾವು ಜಲ್ದಿ ಹುಟ್ಟಬೇಕಂತ ಕೇಳ್ಕೊತಾರೆ.
ಹ್ಞೂ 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 ಹ್ಞೂ
ಆದರೆ ಇವರೆಲ್ಲ ಯಾರೂ ಗಣೇಶ, ಸುಬ್ರಹ್ಮಣ್ಯ, ಈಶ್ವರ ಇಂಥ ದೇವಸ್ಥಾನಗಳೊಳಗಡೆ ಕಾಲಿಕ್ಕಲ್ಲ,
ಹ್ಞೂ ಹ್ಞೂ ಹ್ಞೂ
ಕಾಲಿಕ್ಕಲ್ಲ. ಇಲ್ಲೆಲ್ಲ ಹೋಗೋದು ಮನುಷ್ಯರು, ಅಲ್ಲೆಲ್ಲ ಹೋಗ್ತಕ್ಕಂಥದ್ದು ಆತ್ಮಗಳು.
ಹೌದು. ಹ್ಞೂ ಹ್ಞೂ
ಸ್ಮಶಾನದಲ್ಲಿರ್ತಕ್ಕಂಥ ಆತ್ಮಗಳು ಅಲ್ಲಿ ಕೇಳ್ಕೊಳ್ತವೆ. ಅವ್ರು ಇಲ್ಲಿಗೆ ಬರಲ್ಲ, ಇವರು ಅಲ್ಲಿಗೆ ಹೋಗಲ್ಲ. ಇವ್ರು ಯಾವಾಗ ಅಲ್ಲಿಗೆ ಹೋಗ್ತಾರೆ ಅವ್ರಿಗೆ ಕೋಪ ಜಾಸ್ತಿ. ನಾವು ನೆಮ್ಮದಿಯಾಗಿ ದೇವ್ರನ್ನ ಕೇಳ್ಕೊಳ್ಳೋಕ್ಕೆ ಬಿಡಲ್ಲ, ಇವರು ಇಲ್ಲಿಗೂ ಬರ್ತಾರಲ್ಲ.
ಹ್ಞೂ ಹ್ಞೂ
ಒಂದು ಒಂದು ವಾರ ನಾನು ಆಪ್ರೇಟ್ ಮಾಡೋ ಟೈಮಲ್ಲಿ ಎರಡು ಸರಿ ಉಂಡಿನ ಒಡೆದು ಪಬ್ಲಿಕ್ನಲ್ಲೇ ಬೆಳಗ್ಗೆ ಹತ್ತು ಗಂಟೆಯಲ್ಲಿ ಆಟೋದಲ್ಲಿ ತಗೊಂಡು ಒಯ್ತಾನೆ ಅವರೇ.
ಹ್ಞೂ ಹ್ಞೂ <laughs>
ಪೊಲೀಸ್ನವರು ಇವ್ರಿಗೆ ಕ ಪುರ ಪುರೋಹಿತರಿಗೆ ಬೈದರು,
ಹಾಂ ನೋಡಿ.
ಒಂದು ಸೆಕ್ಯೂರಿಟಿ ಮಾಡ್ಕೊಳಕ್ಕಾಗಲ್ವ ನಿಮಗೆ ಅಂತ. ಅಂದರೆ ಆ ಮಹಾತಾಯಿ ಕಾಳಿ ಆ ಸ್ವರೂಪ ನನ್ನ ಕಣ್ಣಲ್ಲಿ ನೋಡೋಕ್ಕಾಗಿಲ್ಲ ಅವತ್ತು.
ಹ್ಞೂ
ನಿಜವಾಗ್ಲೂ ಯಾರೋ ದೇವ್ರು ಬರ್ತಿದ್ದು ಅದು ಬರ್ತಿದ್ದು ಬರ್ತೆ ಏನೋ ಅವ್ರ ಮನ್ಸಿಗೆ ಬಿಟ್ಟಿದ್ದಂತ ನಾವು ಸುಮ್ಮನೆ ಆಗ್ಬಿಡ್ತೀವಿ, ಅದ್ರ ಬಗ್ಗೆ ಆರ್ಗ್ಯುಮೆಂಟ್ ಮಾಡೋಕ್ಕೋಗಲ್ಲ.
ಹ್ಞೂ
ಬಟ್ ಕಣ್ಣಲ್ಲಿ ನೋಡಿದಾಗ ನಾನು ಬೆಚ್ಚ. ಇನ್ನೊಂದು, ನಾನು ಬಂದು ಕೂಗಾಡ್ತಕ್ಕಂಥ ಮಾತಾಡ್ತಕ್ಕಂಥದ್ದು ಬೇರೆ,
ಹ್ಞೂ
ಬಟ್ ಇಷ್ಟುದ್ದ ಘಟ್ಟ ಬಿಟ್ಟಿದೆ ಸರ್, ಬೆಂಕಿ ಉರಿತದೆ ಸರ್, ಒಂದು ಕೂದಲು ಸುಡ್ತಾ ಇಲ್ಲ. ಇದಕ್ಕೆ ಇದಕ್ಕೆ ನೀವೇನು ಹೇಳ್ತೀರಾ?
ಅದು ಒಂದು ದೈವದ್ದೊಂದು ಶಕ್ತಿ.
ಶಕ್ತಿ ಸರ್ ಅದು, ನಾವು ಅದನ್ನು ನೆಗ್ಲೆಕ್ಟೇ ಮಾಡೋಂಗಿಲ್ಲ.
ಹ್ಞೂ ಹ್ಞೂ
ಅಟ್ಲೀಸ್ಟ್ ಇಲ್ಲಿ ತನಕ ಬೆಂಕಿ ಇರ್ತಾರೆ, ಈ ಮುಖ ಈ ನಾಲ್ಗೆ ಈಚೆ ಕಡೆ ತೆಗಿತಿದೆ, ತೆಗೆದು ಹಿಂಗೆ ನೋಡ್ತಿದೆ, ಆ ನೋಡೋ ಇದಕ್ಕೆ ಫಿನಿಶ್.
ಹ್ಞೂ ರುದ್ರಾವತಾರ.
ನಾನೇ ನಾನೇನಾದ್ರು ತಪ್ಪು ಮಾಡಿದರೆ ಕ್ಷಮಿಸಮ್ಮ ಅಂತ ನಾನು ಎರಡು ನನ್ನ ಬಗ್ಗಕ್ಕಾಗಲ್ಲ, ಮಂಡಿಲಿ ಬಗ್ಬಿಟ್ಟೆ ಅವತ್ತು ಕಷ್ಟಪಟ್ಟು.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಏನು ಬೆಂಕಿ ಉರಿತದೆ ಹಿಂಗೆ ನಿಂತ್ಕೊಂಡಿದೆ. ಯಾಕಂದ್ರೆ ದೇವ್ರ ಶಕ್ತಿ ಹೇಳ್ತಾರೆ ನಾನು, ದೇವ್ರ ಶಕ್ತಿ ಮುಂದೆ ಯಾರೂ ಇಲ್ಲ
ಹೌದೌದು. ಸೊ ಎಲ್ಲ ಶರಣರಾಗಬೇಕು ಅವಾಗ.
ಸರ್. ಸೈಲೆಂಟ್ ಆಗ್ಬಿಟ್ಟೆ. ನಂದೇನಾದ್ರು ತಪ್ಪಿದರೆ ನೀನೇನು ಶಕ್ತಿ ಆದರೂ ಕೊಡಮ್ಮಂದರೆ ನನ್ನ ಪುಣ್ಯ, ನಿನ್ನ ಹೊಟ್ಟೆ ಪಾಡು ಕಷ್ಟಪಡ್ತೀಯ, ನೀನು ಒಳ್ಳೇದು ಮಾಡ್ತಾ ಇದೀಯಾ, ನಿನ್ನ ತಪ್ಪಲ್ಲ, ಈ ದೇವಸ್ಥಾನದವ್ರನ್ನ ಸಾಯಿಸ್ತೀನಿ ನಾನು ಅಂತ.
ಹ್ಞೂ ಹ್ಞೂ ಹ್ಞೂ
ಯಾರ ಮೈ ಮೇಲೆ ಬಂದಿತ್ತು ನೋಡಿ ಅವ್ರಿಗೆ ಹೇಳ್ತು.
ಅವರೇ.
ಅಲ್ಲಿರೋ ಇವರು ಸಹಚಾರ ಇರ್ತಿಲ್ಲ ಸ್ವಾಮೀಜಿಗಳು, ಅವ್ರಿಗೆಲ್ಲ ಬೈತು.
ಹೌದು. ಹ್ಞೂ
ಅಂದರೆ ಅಲ್ಲೇ ಏನೋ ತಪ್ಪು ನಡೀತಾ ಇದೆ, ನನ್ನ ತಪ್ಪಲ್ಲ ಅಂತು.
ಹ್ಞೂ ಹ್ಞೂ
ನಾನು ತಪ್ಪಿಲ್ಲ ಅಂದಮೇಲೆ ನನಗೆ ಆಶೀರ್ವಾದ ಮಾಡಮ್ಮ ಅಂತ ಹಿಂಗಂದೆ.
ಹ್ಞೂ
ನನಗೆ ಅರಿಶಿನ ಕುಂಕುಮ ಒಂಬಾಳೆ ಕಿತ್ತು ನನ್ನ ಕೈಯಲ್ಲಿ ಇಕ್ಕಿದ್ರು.
ಹ್ಞೂ
ಆಮೇಲೆ ಇವ್ರಿಗೆ ಊಟ ಮಾಡಿಸಿ, ಇವ್ರಿಗೆ ಹಣ ಕೊಟ್ಟು, ಇವ್ರು ಎಲ್ಲಿಂದ ಬಂದರು ಕರ್ಕೊಂಡೋಗ್ಬಿಡಿ.
ಹ್ಞೂ ಹ್ಞೂ ಹ್ಞೂ
ನಮ್ಗೆ ನಮಗೆ ಎಷ್ಟು ಸಮಾಧಾನ ಆಯಿತು ಅಂದರೆ ಕೋಟಿ ಕೊಟ್ಟಷ್ಟು ಸಮಾಧಾನ ಆಯಿತು. ಆ ಜಾಗದಲ್ಲಿ ನಿಜವಾಗ್ಲೂ ದೇವ್ರು ನೆಲೆಸಿದ್ದಾರೆ.
ಸೊ ಅವು ಹ್ಞೂ
ಆ ದೇವ್ರನ್ನ ಏನು ಮಾಡಿದ್ರೆ ಆ ದೇವ್ರನ್ನ ಅರ್ಥ ಮಾಡ್ಕೋಬೇಕಷ್ಟೇ ಅಲ್ಲಿ ಮಾಡ್ತಕ್ಕಂಥವ್ರು.
ಹ್ಞೂ
ಆ ದೇವ್ರಿಗೆಲ್ಲ ಯಾರು ಯಾವ ನರ್ಮನುಷ್ಯ ಕಟ್ಟಾಕಲ್ಲ, ಕಟ್ಟಾಕರೆ ಇವ್ರ ಅಂಶನೇ ಹಾಳಾಗೋಗ್ತಿದೆ.
ಹ್ಞೂ
ದೇವ್ರಿಗಿಂತ ನಾವು ದೊಡ್ಡವ್ರು ಅನ್ನೋಕ್ಕಾಗ್ತದೆ.
ಚಾನ್ಸೇ ಇಲ್ಲ.
ದೇವರೇ ನಮ್ಮ ಕೈಲಿ ಕೊಡೋದು ಶಕ್ತಿ,
ಹ್ಞೂ
ದೇವರೇ ನಮ್ಮ ಹತ್ರ ಕಿತ್ಕೊಳ್ಳೋದು, ದೇವರೇ ನಮ್ಗೆ ಹಾಳು ಮಾಡೋದು. ನಾವಿವತ್ತು ಎಲ್ಲೋ ಹಿಂದೆ ನಿಂತ್ಕೊಂಡು ಒಬ್ಬ ಜನಕ್ಕೆ ಒಳ್ಳೇದಾಗಲಿ ಅಂತ ನಾನು ಕಷ್ಟಪಡ್ತಾ ಇದ್ದೀನಿ ಅಂದರೆ ನನಗಿನ್ನೂ ಶಕ್ತಿ ಕೊಟ್ಟವರು ಕಾಪಾಡ್ತಾರೆ ಅನ್ನೋದಕ್ಕೆ ನಾನು ಬದುಕಿರೋದೇ ಸಾಕ್ಷಿ.
ಹ್ಞೂ
ಇಲ್ಲಾಂದರೆ ನನ್ನ ಜಾಗದಲ್ಲಿ ಇಷ್ಟು ದಿವಸ ಯಾರೂ ಬದುಕಕ್ಕಾಗ್ತಾನೇ ಇಲ್ಲ.
ಭಾಳ ಕಷ್ಟ ಇರೋದು ಸರ್,
ದೈವದ್ದು ದೈವದ್ದು ಆಶೀರ್ವಾದ ನಿಮ್ಮಲ್ಲೈತೆ.
ಬಾ ಭಾಳ ಕಷ್ಟ ಅದು. ಎಲ್ಲರಿಗೂ ಸಿದ್ಧಿನೂ ಆಗಲ್ಲ.
ಹ್ಞೂ ಹ್ಞೂ
ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ. ಎಷ್ಟೋ ಜನ ಕೇಳ್ಕೊತಾರೆ, ಮಾಡ್ತಾರೆ, ಸಿದ್ಧಿನೂ ಆಗಲ್ಲ. ಸಿದ್ಧಿ ಮಾಡ್ಕೊಂಡಾಗ ಏನೇನು ಕಷ್ಟಗಳಂತ ಒಂದೊಂದು ಎಪಿಸೋಡಲ್ಲೂ ನಾನು ಹೇಳ್ತಾ ಇರ್ತೀನಿ.
ಹ್ಞೂ
ಹಾಗಂತ ನಾವು ಹೇಳ್ಕೊಟ್ಟಾಗ ಮಾಡಿದಾಗ ಮಟ್ಟದಾಗ ಏನಾದ್ರು ಹೆಚ್ಚು ಕಮ್ಮಿ ಆಗಿಬಿಟ್ರೆ ಒಂದು ಸಣ್ಣ ಮಾ ಅಪ್ಪಿತಪ್ಪಿ ಮಾತಾಡಿದಾಗ ಇಪ್ಪತ್ತೆಂಟು ಕಮಿಟ್ ಮಾಡ್ತಾರೆ, ಮಾತಾಡ್ತಾರೆ.
ಬಸ್ ಹೌದು,
ಇವನ್ ಥರದ್ದು ಹೋಗಿ ಏನೋ ಕಲ್ತ್ಕೊಂಡ್ರಂತೆ, ಸತ್ತೋಗ್ಬಿಟ್ರಂತೆ, ಹೆಚ್ಚು ಕಮ್ಮಿ ಹೆಂಡತಿ ಮಕ್ಕಳಿಗೆ ಯಾರು ಹಾಕ್ತಾರೆ, ಯಾಕೆ ಬೇಕು ಆ ಕರ್ಮ?
ಸುಮ್ಮನೆ ಒಂದು ರೀತಿ ಅವು ಕಾಂಟ್ರವರ್ಸಿ.
ಸೌಮ್ಯವಾದಂಥ ಮಂತ್ರಗಳನ್ನ ಕೊಟ್ಟು ಅದನ್ನು ಕಲಿತು ಮಾಡ್ಕೊಳ್ಳೋ ವಿಧಾನ ಬೇರೆ ಬೇರೆ ಇದ್ದಾವೆ.
ಹ್ಞೂ
ಬಟ್ ಈ ರಸ್ತೆಯಲ್ಲಿ ಹೋಗ್ತಕ್ಕಂಥದ್ದು ಇದು ಡೈರೆಕ್ಟ್ ಫೈಟ್, ಆತ್ಮದ ಜೊತೆ ಡೈರೆಕ್ಟ್ ಹೊಡೆದಾಟ ಇದು ನಂದು.
ಹ್ಞೂ ತುಂಬ ಗುಂಡಿಗೆ ಇಟ್ಕೊಂಡು ಬರಬೇಕಷ್ಟೆ.
ಹಾಂ, ಡೈರೆಕ್ಟ್ ಹೊಡೆದಾಟ,
ಹ್ಞೂ
ನೀನ ನಾನು ಅಂತ ನಿಂತ್ಕೊಳ್ಳೋದು, ಫೈಟ್ ಮಾಡ್ತೀನಿ. ಹಂಗೂ ನಾವು ಮಾಡಿದಾಗ ನೋಡಿ, ಒಂದು ಲಾಸ್ಟ್ ಎಪಿಸೋಡ್ಗಳಲ್ಲಿ ಹೇಳಿದ್ದೀನಿ, ನಮಗೂ ಮೀರಿ ಕೈ ಕೊಟ್ಟು ಒಂದು ಒಂದು ಕ ಕ್ಲೈಂಟ್ನ ಕರ್ಕೊಂಡಿತ್ತು.
ಹ್ಞೂ ಹ್ಞೂ
ಅವಾಗ ನಾನು ನಮಗೆ ಎಷ್ಟು ಹೊಟ್ಟೆ ಉರಿತು. ಆದರೆ ಇಲ್ಲಿ ನಮ್ಮದು ತಪ್ಪಿಲ್ಲ, ಅವ್ರದ್ದು ತಪ್ಪಿಲ್ಲ, ಪಾಪ ಆ ಎಮ್ಮನ ವಿಧಿ ಹೇಳೋಕ್ಕಾಗಲ್ಲ.
ಹ್ಞೂ
ಬರೀ ಇಪ್ಪತ್ತು ನಿಮಿಷದಲ್ಲಿ ಕರ್ಕೊಂಡೋಯ್ತು.
ಸೊ ಹಿಂಗಾಗ್ತವೆ ಹೆಚ್ಚು ಕಮ್ಮಿ.
ಹಾಂ, ಅದು ಸ್ಕೆಚ್ ಆಗ್ತವೆ, ಪ್ಲ್ಯಾನ್ ಮಾಡ್ತೇವೆ ನಾವು. ಸ್ಕೆಚ್ ಹಾಕಿದ್ರೆ ಮುಗೀತು, ಮನುಷ್ಯನ ಕೈಲಿ ಏನಾಗಲ್ಲ, ಅದು ಕರ್ಕೊಂಡೋಗ್ತವೆ.
ಸೊ ಈಗ ನಮ್ಮ ನಿಮ್ಮ ಅನುಭವದಲ್ಲಿ ಹೇಳ್ಬೇಕಂದ್ರೆ ದೇವಸ್ಥಾನಗಳು ಎಲ್ಲಿ ಕೆಲವೊಂದು ಕಡೆ ತುಂಬ ಚೆನ್ನಾಗಿ ನಡೆದು ಫುಲ್ ಫ್ಲಾಪ್ ಆಗಿ ಏನೂ ನಡೀತಾ ಇಲ್ಲ, ಜನ ಅಲ್ಲಿ ಹೋಗ್ತಾ ಇಲ್ಲ ಅಂದರೆ ಒಂದು ಇಲ್ಲ ಪೂಜಾರಿಗೆ ಡ್ಯಾಮೇಜ್ ಆಗಿರಬೇಕು, ಇಲ್ಲ ದೇವಸ್ಥಾನ ಸುತ್ತಮುತ್ತ ಏನೋ ನೆಗೆಟಿವ್ ಎಫೆಕ್ಟ್ ಆಗಿರುತ್ತೆ.
ಹೌದು, ಹಂಡ್ರೆಡ್ ಪರ್ಸೆಂಟ್ ನೆಗೆಟಿವ್ ಇದ್ದೇ ಇರ್ತದೆ ಮುಲಾಜಿಲ್ಲಿ,
ಸೊ ಇದು ನಮಗೆ ಕಣ್ ಕ ನಿಮ್ಮ ಒಂದು ಅನುಭವದಲ್ಲಿ ಗೊತ್ತಾಗುತ್ತೆ.
ಕಣ್ಣು ಕಾಣಿಸಲ್ಲ. ಹೌದು,
ಸೊ ವೀಕ್ಷಕರೇ, ಸಾಕಷ್ಟು ದೇವಸ್ಥಾನಗಳನ್ನ ಹಾಂ
ನಾನು ಅದಕ್ಕೆ ಅದು ಒಂದೇ ಒಂದು ಸೆಕೆಂಡು, ಯಾವುದೇ ದೇವಸ್ಥಾನ ಆಗಲಿ, ಎಲ್ಲೇ ದೇವಸ್ಥಾನ ನಡೀತಾ ಇರೋರು ಪುರೋಹಿತರುಗಳು, ಅಲ್ಲಿ ಪೂಜೆ ಮಾಡ್ತಕ್ಕಂಥ ವ್ಯಕ್ತಿಗಳು, ದೇವಸ್ಥಾನ ಕೆಳಗೆ ಬೀಳ್ತು, ಏನೋ ನಡೀತಾ ಇಲ್ಲ, ಮಾಡ್ತಾ ಇಲ್ಲ ಅಂದಾಗ ಯಾರ ಕೈಲೂ ಅದನ್ನು ಕಟ್ಟಾಕೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ. ಅಲ್ಲಿ ನಿಮ್ಮಲ್ಲಿ ತೊಂದರೆ ಇರ್ತದೆ, ನಿಮ್ಮ ಫ್ಯಾಮಿಲಿಲಿ ನೆಗೆಟಿವ್ ಅಟ್ಯಾಕ್ ಆಗಿರ್ತದೆ. ಆವಾಗ ದೇವಸ್ಥಾನಗಳಲ್ಲೂ ಆ ಆತ್ಮಗಳ ಸಂಚಾರ ಜಾಸ್ತಿ ಇರ್ತದೆ. ಆವಾಗ ಜನಗಳನ್ನ ಬರೋದಕ್ಕೆ ಅದು ಬಿಡಲ್ಲ.
ಹ್ಞೂ
ಆ ಬಿಡದಾದಾಗ ಜನಸಂದಣಿ ಕಮ್ಮಿ ಆಗ್ತವೆ. ಇದನ್ನು ಹುಷಾರಾಗಿ ನೀವು ಹ್ಯಾಂಡ್ಲ್ ಮಾಡಿ.
ಹ್ಞೂ
ನೀವೇನು ದೇವ್ರಿಗೆ ನೀವೇ ಭಕ್ತರು, ನೀವೇ ಪೂಜಾರರು, ನಾವಲ್ಲ.
ಸೊ ಅದನ್ನು ಸರಿಪಡಿಸ್ಕೋಬೇಕು.
ಆದರೆ ಇದೊಂದು ರಸ್ತೆ ಸರಿಪಡಿಸ್ಕೋಬೇಕು.
ಸೊ ಹಂಗೆ ಬಿಟ್ಟರೆ ನಾಳೆ ದೇವಸ್ಥಾನ ಹಾಂ
ಯಾಕಂದ್ರೆ ಯಾವ ದೇವ್ರನ್ನೂ ಆತ್ಮಗಳು ಲಾಕ್ ಮಾಡೋಕ್ಕಾಗಲ್ಲ. ಆತ್ಮಗಳು ಬರೋದು ಏನಕ್ಕೆ? ನನಗೆ ಜಲ್ದಿ ಹುಟ್ಟೋಕ್ಕೆ ಸಹಾಯ ಮಾಡೋದು ಕೇಳ್ಕೊಳಕ್ಕೆ ಬರ್ತವೆ ಅಷ್ಟೇ.
ಮುಕ್ತಿ ಕೇಳಕ್ಕೆ. ಹ್ಞೂ ಸೊ ಇದನ್ನ ಹಿಂಗೆ ಬಿಟ್ಕೊಂಡು ಹೋದರೆ ಹತ್ತ ದೇವಸ್ಥಾನಗಳು ಲಾಸ್ ಆಗಿಬಿಡುತ್ತೆ.
ಖಂಡಿತ ತೊಂದರೆ ಆಗ್ತದೆ ಅವ್ರಿಗೆ.
ಸೊ
ದೇವಸ್ಥಾನನೇ ಮುಚ್ಚೋಗ್ತವೆ ಎಷ್ಟೋ ಜನ, ನಮಗೆ ಬೇಡವೇ ಬೇಡ ಅಂತ ಬಿಟ್ಬಿಡ್ತಾರೆ.
ಹ್ಞೂ ಹಾಂ ಸೊ ವೀಕ್ಷಕರೇ, ಸಾಕಷ್ಟು ದೇವಸ್ಥಾನಗಳನ್ನ ನಾವು ನೋಡಿರ್ತೀವಿ, ನೀವು ನಿಮ್ಮ ಸುತ್ತಮುತ್ತ ಅಬ್ಸರ್ವ್ ಮಾಡಿಟ್ಕೊಂಡಿರ್ತೀರ ಅನ್ಕೋತೀನಿ. ಯಾಕಂದರೆ ಸಾಕಷ್ಟು ತುಂಬ ಚೆನ್ನಾಗಿ ಕೆಲವೊಂದು ದಿನಗಳಲ್ಲಿ ನಡೆದಿದ್ದು ದೇವಸ್ಥಾನ ಕಂಪ್ಲೀಟು ಲಾಸ್ ಆಯಿತು, ಜನ ಅಲ್ಲಿ ಹೋಗ್ತಾ ಇಲ್ಲ, ಕಂಪ್ಲೀಟು ನಿಂತೋಗಿರುತ್ತೆ. ಈ ಥರದ್ದು ಅನುಭವಗಳು ಪ್ರತಿ ಗ್ರಾಮಗಳಲ್ಲಿ, ಪ್ರತಿ ಊರುಗಳಲ್ಲಿ ನಾವು ನೋಡ್ದಂಗೆ ಕೆಲವೊಂದು ಎಲ್ಲೋ ಒಂದೊಂದು ದೇವಸ್ಥಾನಗಳಲ್ಲಿ ಆ ಥರದ್ದು ಕೇಸ್ಗಳು ನಮ್ಮ ಗಮನದಲ್ಲಿರೋದ್ರಿಂದ ಈ ವಿಚಾರನ bhagavan ಸರ್ ಜೊತೆ ಮಾತಾಡಿಸಿದೆ. ಹಾಗಾಗಿ ಅವ್ರು ಹೇಳಿದ್ರು ಇದರಿಂದ ಒಂದು ನೆಗೆಟಿವ್ದು ಒಂದು ಟೀಮ್ದು ಒಂದು ಏನೋ ಪ್ಲ್ಯಾನ್ ಇರುತ್ತೆ ಅಂತ ಅವರು ಅವರ ಅನುಭವ ಅದು. ಸೊ ಈ ಥರದ ವಿಚಾರಗಳು ನಿಮ್ಮ ಗಮನಕ್ಕೆ ತಲುಪಿಸಿದ್ದೀವಿ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರು.